ಥರ ಅಂತ ಹೇಳಿದ್ರೆ ಕೆಲವರಿಗೆ ಮುಖದಲ್ಲಿ ಏನಾದರೂ ಕಲೆಗಳಿದ್ದಾವೆ ಅಥವಾ ಏನಾದರೂ ಡಿಫಾರ್ಮಿಟೀಸ್ ಇದ್ದರೆ ಅದನ್ನು ಸರಿ ಮಾಡಿಕೊಂಡು ಅವರ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನು ಜಾಸ್ತಿ ಮಾಡೋದಕ್ಕೋಸ್ಕರ ಈ ಒಂದು ಕಾಸ್ಮೆಟಾಲಜಿ ಮತ್ತೆ ಏಸ್ಥೆಟಿಕ್ ಸರ್ಜರಿ ವಿಭಾಗವನ್ನು ನಾವು ಶುರು ಮಾಡ್ತಾ ಇದ್ದೇವೆ. ಅದನ್ನು ಒಂದು ದಿರಾ ಏಸ್ಥೆಟಿಕ್ಸ್ ಅಂತ ಒಂದು ಹೊಸ ಹೆಸರಲ್ಲಿ ಒಂದು ಬೇರೆ ಜಾಗದಲ್ಲಿ ನಾವು ಮಾಡ್ತಾ ಇದ್ದೇವೆ. ದಿರಾ ಅಂತ ಹೇಳಿದ್ರೆ ಅದು ಬ್ಯೂಟಿಫುಲ್ ಅಂತ ಹೇಳಿ ಒಂದು ಅದರ ಸಂಸ್ಕೃತದಲ್ಲಿ ಅರ್ಥ. ಯಾಕಂತ ಹೇಳಿದ್ರೆ ಈ ಈ ಚಿಕಿತ್ಸೆಗೆ ಬರುವವರು ಹೆಚ್ಚಿನವರು ತಮ್ಮನ್ನು ತಾವು ಪೇಷಂಟ್ ಅಂತ ಹೇಳಿ ಹೇಳಲಿಕ್ಕೆ ಬಯಸೋದಿಲ್ಲ, ಹಾಗೂ ಬೇರೆ ಪೇಷಂಟ್ ಜೊತೆ ಅವರು ಬರ್ಲಿಕ್ಕೂ ಕೂಡ ಅಷ್ಟು ಸಂಕೋಚ ಪಡ್ತಾರೆ. ಅದಕ್ಕೋಸ್ಕರ ಇದನ್ನೊಂದು ಬೇರೆ ಒಂದು ಜಾಗದಲ್ಲಿ ನಾವು ಈಗ ಇದನ್ನೊಂದು ಆ, ಕದ್ರಿ ಮತ್ತೆ ಬಂಟ್ಸ್ ಹಾಸ್ಟೆಲ್ ಹೋಗುವ ದಾರಿಯಲ್ಲಿ ಪಿಂಟೋ ಆರ್ಕೇಡ್ ಅಂತ ಹೇಳುವ ಒಂದು ಜಾಗದಲ್ಲಿ ಎರಡನೇ ಮಾಳಿಗೆಯಲ್ಲಿ ಇದೊಂದು ಕ್ಲಿನಿಕ್ ಅನ್ನು ನಾವು ಶುರು ಮಾಡ್ತಾ ಇದ್ದೀವಿ. ಈ ಕ್ಲಿನಿಕ್ ಅಲ್ಲಿ ಡಾಕ್ಟರ್ ರಮ್ಯಾ ಅವರು ಫುಲ್ ಟೈಮ್ ಇರ್ತಾರೆ. ಅವರು ಡರ್ಮಟಾಲಜಿಸ್ಟ್ ಹಾಗೂ ಕಾಸ್ಮೆಟಿಕ್ ಡರ್ಮಟಾಲಜಿಯಲ್ಲಿ ಉನ್ನತ ಚಿಕ ಶಿಕ್ಷಣವನ್ನು ಪಡೆದಿದ್ದಾರೆ. ಇಲ್ಲಿ ಬೇರೆ ಬೇರೆ ಯಂತ್ರೋಪಕರಣಗಳನ್ನು ನಾವು ಇಟ್ಟಿದ್ದೇವೆ. ಲೇಸರ್ಸ್ಗಳು ಹಾಗೂ ಆ, ಈ ಕಲೆಗಳನ್ನು ತೆಗೆಯುವಂಥದ್ದು, ಫೇಶಿಯಲ್ಗಳು ಮಾಡುವಂಥದ್ದು, ಕ್ಲಿನಿಕಲ್, ಇದೆಲ್ಲ ಕ್ಲಿನಿಕಲ್, ಇದು ಸೆಲೂನಲ್ಲಿ ಇರುವಂಥ ಟ್ರೀಟ್ಮೆಂಟ್ಗಳು ಅಲ್ಲ, ಕ್ಲಿನಿಕಲ್ಲಿ ಪ್ರೂವನ್ ಟ್ರೀಟ್ಮೆಂಟ್ಗಳು. ಯಾವುದು ಬೇಕು ಅದು ಡಾಕ್ಟರ್ ಡಿಸೈಡ್ ಮಾಡ್ತಾರೆ, ಅದ್ರ ಪ್ರಕಾರ ಅದೇ ಟ್ರೀಟ್ಮೆಂಟ್ ಅನ್ನು ನಾವು ಕೊಡ್ತಾ ಇದ್ವಿ. ಹಾಗೆ ಇದರಲ್ಲಿ ನಾವು ಸ್ಕಿನ್ ಅಡ್ವಾನ್ಸ್ ಸ್ಕಿನ್ ಟ್ರೀಟ್ಮೆಂಟ್ಸ್ ಮತ್ತೆ ಫೇಶಿಯಲ್ ಕರೆಕ್ಷನ್ಸ್ ಏನಾದರೂ ಮಾಡ್ಲಿಕ್ಕಿದ್ರೆ ಹಾಗೂ ಹೇರ್ ರೆಸ್ಟೋರೇಷನ್ ಎಲ್ಲ ಇದನ್ನು. ಮತ್ತೆ ಇತ್ತೀಚೆಗೆ ದಿನಗಳಲ್ಲಿ ಈ ಮದುಮಗಳು ಮದುಮಗ ಎಲ್ಲರೂ ಮದುವೆ ಮುಂಚೆ ಅವರು ಸ್ವಲ್ಪ ಮುಖದಲ್ಲಿ ಗ್ಲೋ ಬರಬೇಕು ಅಂತ ಎಲ್ಲ ಇರ್ತದೆ. ಆ ಸಂದರ್ಭದಲ್ಲಿ.